ಈಗ ಸ್ಟ್ರೇಟ್ ಆಗಿ ನಮ್ಮ ಹೀರೋಯಿನ್ಸ್ ನ ಮಾತಾಡ್ಸೋಣ. ಎಲ್ಲರೂ ತುಂಬಾ ಬ್ಯೂಟಿಫುಲ್ ಆಗಿ ಸಿನಿಮಾದಲ್ಲೂ ಕಾಣಿಸ್ತಾ ಇದಾರೆ, ಸ್ಟೇಜ್ ಮೇಲೂ ಕಲರ್ಫುಲ್ ಆಗಿ ಕಾಣಿಸ್ತಾ ಇದಾರೆ. ಮೊದಲನೇದಾಗಿ samhita vinya ಅವ್ರನ್ನ ಮಾತಾಡ್ಸೋಣ.
ಗಣ್ಯರಿಗೂ ಹಾಗೂ ಮೀಡಿಯಾದವ್ರಿಗೂ ನನ್ನ ನಮಸ್ತೆ. mixing ಪ್ರೀತಿ, mixing ಪ್ರೀತಿ ಹೆಸರಿಗೆ ತಕ್ಕ ಹಾಗೆ ಟೆಕ್ನಿಷಿಯನ್ಸ್ ಇಂದ ಹಿಡಿದು ಆರ್ಟಿಸ್ಟ್ ಇಂದ ಹಿಡಿದು ಎಲ್ಲರೂ ಕೂಡ mixing ಆಗಿದೆ. I mean D O P sir ಬಂದು ಕೇರಳ, ನಮ್ಮ ಡೈರೆಕ್ಟರ್ ಸರ್ ಬಂದು ಚೆನ್ನೈ, ಮತ್ತೆ ಹಿಂದಿಯವರು ಇದ್ದಾರೆ, ತಮಿಳ್, ತೆಲುಗು, ಆಲ್ ಲ್ಯಾಂಗ್ವೇಜ್ mixing ಆಗಿದೆ. ತುಂಬಾ ಚೆನ್ನಾಗಿ ಟ್ರೇಲರ್, ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ, ಖುಷಿ ಆಯ್ತು. ಸರ್ ಅಂತೂ ಬೇಗ ರಿಲೀಸ್ ಮಾಡ್ತಾರೆ, ಯಾಕಂದ್ರೆ ಆಲ್ರೆಡಿ ತಮಿಳಲ್ಲಿ ಒಂದು ಹತ್ತು ಮೂವಿ ರಿಲೀಸ್ ಮಾಡಿದ್ದಾರೆ. ಸೊ ಕನ್ನಡದಲ್ಲಿ ಇದು ಅವ್ರ ಮೊದಲನೇ ಮೂವಿ mixing ಪ್ರೀತಿ. Last February fourteenth mixing Kadal ಅಂತ ಇದೇ ಮೂವಿ ತಮಿಳಲ್ಲಿ ಮಾಡಿದ್ದಾರೆ. ಫೆಬ್ರವರಿ ಫೋರ್ಟೀನ್ತ್ ಆಡಿಯೋ ಲಾಂಚ್ ಆಯ್ತು. ಸೊ ಅವರಿಗೆ ಶಾಕ್ ಆಗಿರ್ಬೇಕು ಅಲ್ಲಿ ಇದ್ದಿದ್ ಮೀಡಿಯಾ. ಸೊ ಅಲ್ಲಿ ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಜಾಸ್ತಿ ಮೀಡಿಯಾ ಇತ್ತು. ಸೊ ಇಲ್ಲಿ ಕಮ್ಮಿ ಮೀಡಿಯಾ ನೋಡಿ.
ಬಟ್ ಅಲ್ಲಿ ಅಲ್ಲಿ ಇನ್ನೂರು ಜನ ಇದ್ರೆ ಇಲ್ಲಿ ಇನ್ನೂರು ಜನ ಇಲ್ಲ, ಇನ್ನೂರು ಮೀಡಿಯಾ ಇಲ್ಲ ಇಲ್ಲಿ.
ಹೌದು ಸರ್, ಅಲ್ಲ ಅದೇ ಅವ್ರಿಗೂ ಅವ್ರಿಗೊಂದ್ಸಲ ಹೇಳ್ತಾ ಇದ್ದೀನಿ. ಅವರಷ್ಟು ಕ್ರೌಡ್ ನೋಡಿ ಒಂದೇ ಸಲ ಇದು ಮೊದಲನೇ ಮೂವಿ ಅವ್ರಿಗೆ ಇಷ್ಟು ನೋಡಿದಾಗ ಅವ್ರಿಗೆ ಬೇಜಾರು ಅನಿಸ್ಬೋದು. ಆ ನಮ್ಮ ಕನ್ನಡ ಮೀಡಿಯಾ ಖಂಡಿತ ಇಡೀ ಕರ್ನಾಟಕಕ್ಕೆ ಒಂದೊಳ್ಳೆ ಹಾ
ಇಲ್ಲ ಇಲ್ಲ, ಇನ್ನೊಂದು ಮೈನ್ ಬಂದು ನಮ್ಮ ವೆಂಕಟೇಶ್ ಇದ್ದಾರಲ್ಲ, ಅವರು ನೂರು ಮೀಡಿಯಾಗೆ ಸಮ ಅವರು.
ಓಕೆ ಹ್ಮ್ ಹ್ಮ್ ಓಕೆ ಅದೇ ಸರ್, ಸರ್ ಒಂದ್ಸಲ ಮಾತಾಡಿ ಅವರಿಗೆ, ನಮ್ಮ ಡೈರೆಕ್ಟರ್ ಸರ್ ಒಂದ್ಸಲ ಹೇಳಿದ್ರೆ ಅವ್ರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಅಷ್ಟೇ.
ಏನ್ ಯೋಚನೆ ಮಾಡಕ್
ಮತ್ತೆ ನಿಜ ಹೇಳ್ಬೇಕು ಅಂದ್ರೆ ಈ ಮೂವಿ ಬಗ್ಗೆ ಮಾತಾಡ್ಲೇಬೇಕು. ಎಕ್ಸ್ಪೀರಿಯನ್ಸ್ ಸ್ಟಾರ್ಟಿಂಗ್ ನಾವ್ ಈ ಮೂವಿ ಮಾಡಕ್ಕಿಂತ ಮುಂಚೆ ಒಂದು ಟ್ರಿಪ್ ಯಾವ ತರ ಬರ್ತೀರಾ ಅದೇ ತರ ಬನ್ನಿ ಅಂತ ಎಲ್ಲ ಹೇಳಿದ್ರು. ನಾವು ಹಾಗೆ ಹೋದ್ವಿ. ಆಕ್ಚುಲಿ ಆ ಮೂವಿ ಮೂವಿ ತರಾನೇ ಇರ್ಲಿಲ್ಲ. ಒಂದ್ ಕಾಲೇಜ್ ಫ್ರೆಂಡ್ಸ್ ಯಾವ ರೀತಿ ಒಂದ್ ಟ್ರಿಪ್ಪಿಗೆ ಹೋಗಿ ಜಾಲಿಯಾಗಿ ಎಂಜಾಯ್ ಮಾಡ್ತೀವಿ ಅದೇ ತರ ಇತ್ತು. ವೀಕ್ಲಿ ಒನ್ಸ್ ಲೀವ್ ಇರ್ತಾ ಇತ್ತು ನಮ್ಗೆ. ಆ ಟೈಮಲ್ಲಿ ಶೂಟಿಂಗ್ ಎಲ್ಲ ಆಗಿದ್ದು ಪೊಲ್ಲಾಚಿ ಆ ಕಡೆ ಅಂತೂ ನೋಡೋಂತ ಪ್ಲೇಸಸ್ ಅಂತೂ ತುಂಬಾ ಇದೆ. ವೀಕ್ಲಿ ಒನ್ಸ್ ಅಂತೂ ಔಟಿಂಗ್ ಹೋಗ್ತಾ ಇದ್ವಿ ಎಲ್ಲಾರು. ಮತ್ತೆ ಇನ್ನೊಂದು ಕಾಮಿಡಿ ಏನು ಅಂದ್ರೆ, ಆ ಅಲ್ಲಿ ಒಂದ್ ನದಿ ಇತ್ತು. ವೀಕ್ಲಿ ಒನ್ಸ್ ಬಟ್ಟೆ ಒಗೆಯೋದಿಕ್ಕೆ ಅಂತ ನಾವು ಎಲ್ಲಾರು ಹೋಗ್ತಾ ಇದ್ವಿ ಅಲ್ಲಿ. ಸೊ ಅದು ನಿಜವಾಗ್ಲೂ ಮರೆಯಕ್ಕಾಗದೆ ಇರುವಂತ ಖುಷಿ ಅದು. ಅಂಡ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ತುಂಬಾ ಕೂಲ್ ಡೈರೆಕ್ಟರ್ ಅಂತ ಹೇಳ್ಬೋದು. ಏನು ಟೆನ್ಷನ್ ಇಲ್ಲದೆ ಇರೋ ತರ. ಆ ಅವ್ರವ್ರ ಕೆಲಸ ಏನೇನಿದೆ ಅವ್ರವ್ರಿಗೆ ಬಿಟ್ಬಿಡ್ತಾ ಇದ್ರು. ಅಸೋಸಿಯೇಟ್ ಇಂದ ಹಿಡಿದು ಅಸಿಸ್ಟೆಂಟ್ ಡೈರೆಕ್ಟರ್ ಯಾರ್ಯಾರಿದ್ದಾರೆ ಅವ್ರವ್ರಿಗೆ. ಇವ್ರು ಸುಮ್ನೆ ಕೂತ್ಕೊಂಡು ಏನು ಸ್ಕ್ರೀನ್ ಮೇಲೆ ಕೂತ್ಕೊಂಡು ನೋಡ್ತಾ ಇದ್ರು ಮಾನಿಟರ್ ಮುಂದೆ. ಆ ಅಷ್ಟೇ, ಏನು ಗಡಿಬಿಡಿ ಮಾಡುವಂತದ್ದಿಲ್ಲ, ತುಂಬಾ ಹಾರ್ಶಾಗಿ ಯಾರ ಹತ್ರನು ಮಾತಾಡುವಂತದ್ದಿಲ್ಲ. ಕೂಲ್ ಆಗಿ ಮಾಡ್ಕೊಂಡು ಹೋದ್ರು. ಕೂಲ್ ಆಗಿ ಶೂಟಿಂಗ್ ಕೂಡ ಮುಗೀತು. ಇನ್ನೇನು ಡಿಸೆಂಬರ್ ಅಲ್ಲಿ ಶೂಟಿಂಗ್ ಕಂಪ್ಲೀಟ್ ಆಗಿದ್ದು, ಇನ್ನೇನು ನೆಕ್ಸ್ಟ್ ಮಂತ್ ರಿಲೀಸ್ ರೆಡಿ ಮಾಡಿದ್ದಾರೆ.
And thank you sir, ನಮ್ಗೆ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಅದು ನಮ್ಮ ಕನ್ನಡ ಹುಡುಗಿರಿಗೆ ಮೊದಲನೇ ಸಿನಿಮಾ ನಿಮ್ದು ಕನ್ನಡದಲ್ಲಿ. ಅಂಡ್ ನಮ್ಮ ಕನ್ನಡ ಇಂದ ತುಂಬಾ ಜನ ತಮಿಳ್ನಾಡಿಗೆ ಹೋಗಿ ತುಂಬಾ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಾಗಿದ್ದಾರೆ, ತುಂಬಾ ಉದಾಹರಣೆಗಳಿದೆ. ಸೊ ನಮ್ಮಿಂದ ಅಲ್ಲಿ ಯಾವ ರೀತಿ ಬರಮಾಡ್ಕೊಂಡು ಒಂದು ಒಳ್ಳೆ ಗೌರವ ಆಯ್ತು ಕೊಟ್ರು, ಅದೇ ರೀತಿ ನಮ್ಮ ಕನ್ನಡಕ್ಕೆ ಬಂದಿದ್ದಾರೆ ನಮ್ಮ ಡೈರೆಕ್ಟರ್, ಅವ್ರಿಗೂ ಕೂಡ ಸಪೋರ್ಟ್ ಮಾಡೋಣ ಅಂತ ಹೇಳ್ತೀನಿ. ಅಂಡ್ ಇನ್ನೊಂದು ಮುಖ್ಯವಾದಂತ ವಿಷಯ, ಆ, ನಮ್ಮ ಕನ್ನಡ ಮೊದಲನೇ ಮೂವಿ ನಮ್ಮ ಡೈರೆಕ್ಟರ್ಗೆ ಕಡೆಯಿಂದ, ನಮ್ಮೆಲ್ಲರ ಕಡೆಯಿಂದ ಅವ್ರಿಗೊಂದು ಗಿಫ್ಟ್ ಕೊಡೋಣ ಅಂತ ಅನ್ಕೊಂಡಿದೀನಿ. ಆರ್ಟಿಸ್ಟ್ಗಳಿಗೆ ಚಾನ್ಸ್ ಕೊಡಿ ಅಂತ ಕೇಳ್ಕೊಳ್ತೀನಿ. Thank you.
And don't worry about publicity or promotion, sir. P R O Sudhindra Venkatesh, one person is equal to hundred media people. So he will take care of the entire promotion responsibility. So you don't worry, Mixing Preethi, hundred percent love, hundred percent hit in Karnataka, sir. Don't worry about that. And Krishna Gowda sir is there. Chikkanna, Suresh Chikkanna sir is there. We all are there with you. David sir is there. Rajesh sir is there. So don't worry, sir, we're there with you. Thank you so much, uh, Samhita. ಈಗ ಶ್ರೀಯಾ ಪಾವನ ಅವರು ಮಾತಾಡ್ಬೇಕು.
ಹಾಗೆ ಆ, ಇಲ್ಲಿ ಬಂದಿರುವಂತ ಎಲ್ಲ ನನ್ನ ಪ್ರೆಸ್ ಮೀಡಿಯಾ ಫ್ರೆಂಡ್ಸ್ಗಳಿಗೆ ನಮಸ್ಕಾರ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಆ, ನಮ್ಮ ಗೆಸ್ಟ್ಗಳು, ಗಣ್ಯ ವ್ಯಕ್ತಿಗಳಾದಂಥ ಎಲ್ಲರಿಗೂ ನಾನು ನಮಸ್ಕಾರ ಹೇಳಕ್ ಇಷ್ಟಪಡ್ತೀನಿ. Thank you so much Rajesh sir. Actually last time ನಾನು ಕಾಲ್ ಮಾಡಿದ್ದೆ, ಟ್ವೆಂಟಿ ಫೋರ್ತ್ ಏಪ್ರಿಲ್ಗೆ ಆಡಿಯೋ ರಿಲೀಸ್ ಇರಬೇಕಿತ್ತು, but unfortunately, sorry for your loss sir. Ismail sir ಅವ್ರ ತಾಯಿ ತೀರ್ಕೊಳ್ತಾರೆ ಇಪ್ಪತ್ತ್ ಮೂರನೇ ತಾರೀಕು ರಾತ್ರಿ. ಸೊ ಆಗ ಗೊತ್ತಾಗುತ್ತೆ ನಮಗೆ ನಡೀತಾ ಇಲ್ಲ ಅನ್ನೋದು. ಆಗ್ತಾನೆ ಕಾಲ್ ಮಾಡಿ ಹೇಳಿದ್ರು ಸರ್. ಆಕ್ಚುಲಿ ನಾವು ಹೋಗಿ ಮೀಟ್ ಮಾಡ್ಲಿಲ್ಲ, ಇಸ್ಮಾಯಿಲ್ ಸರ್ ಮೀಟ್ ಮಾಡಿದ್ದೆ ಇಲ್ಲಿ. ಆ ಒಂದು ಮಾತುಗೋಸ್ಕರ ನಾನು ಏನ್ ಹೇಳ್ದೆ, ಹೊಸಬ್ರು ಸರ್ ಅವರು, ಅವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕು ಅನ್ನೋ ಒಂದೇ ಮಾತುಗೋಸ್ಕರ ಬಂದಿರೋದಕ್ಕೆ ತುಂಬಾ ತುಂಬಾ thank you sir. ಹಾಗೂ ಆ, ನಾನು ಇವತ್ತಿಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದಕ್ಕೆ ಕಾರಣ ಇಸ್ಮಾಯಿಲ್ ಸರ್ ಅವ್ರಿಗೆ ಸ್ಪೆಷಲ್ thanks always. ಈ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಸರ್ ತುಂಬಾ ತುಂಬಾ ಇದೆ. ಆ, ನಮ್ ಸಂಹಿತ ಹೇಳ್ದಂಗೆ ನಮಗೂ ಅದೇ ಹೇಳಿದ್ರು ಸರ್, ಕಾಲ್ ಮಾಡ್ಬಿಟ್ಟು ಪಿಕ್ನಿಕ್ ಬರ್ತೀರಲ್ಲ ಆ ರೀತಿ ಬರ್ರಿ. ನಾವು ಯಾರಪ್ಪ ಇವರು, because first time ಈ ಡೈರೆಕ್ಟರ್ನ ನಾವು ಮೀಟ್ ಮಾಡ್ತಾ ಇರೋದು. ಅಂಡ್ ನಮ್ಗೆ ಫಸ್ಟ್ ತಮಿಳ್ ಮೂವಿ ಅದು, ಇವ್ರಿಗೆ ಇದು ಫಸ್ಟ್ ಕನ್ನಡ ಮೂವಿ.
ಸೊ ಹೋದ್ಮೇಲೆ ಗೊತ್ತಾಯ್ತು, he's a very calm person. ಅಂದ್ರೆ ಎಷ್ಟು ಚೆನ್ನಾಗಿ ಕೆಲಸ ಮಾಡಿಸ್ಕೊಡೋದು ಗೊತ್ತು ಅವ್ರಿಗೆ. ಆರ್ಟಿಸ್ಟ್ ಅಂದ್ರೆ ಆರ್ಟಿಸ್ಟ್ ಹತ್ರ ಹೇಗೆ ಕೆಲಸ ಮಾಡಿಸ್ಕೊಳ್ಬೇಕು ಅನ್ನೋದು ಗೊತ್ತು ಅವ್ರಿಗೆ. ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರ್ಬೋದು, ಕಾಸ್ಟ್ಯೂಮರ್ ಆಗಿರ್ಬೋದು, ಎಲ್ಲರೂ ವೆಲ್ ಕೋಆರ್ಡಿನೇಷನ್. ಹಾಗೆ ತುಂಬಾ thanks ನಮ್ಮ ಸಾದಿಕ್ ಸರ್, ತುಂಬಾ ಪೇಷನ್ಸ್. ಬೆಳಗ್ಗೆ ಟಿಫನ್ ಕೊಡದೇನು ಶೂಟಿಂಗ್ ಮಾಡ್ತಾ ಇದ್ರೆ ಏನು ಹೇಳಲ್ಲ, ಪಸಿಕಿದು ಪಸಿಕಿದು ಅನ್ನೋದು, ಮತ್ತೆ ಶೂಟ್ ಮಾಡ್ತಾ ಇರೋದು. ಆಮೇಲೆ ಇಸ್ಮಾಯಿಲ್ ಸರ್ನ ನೋಡೋದು. ಸೊ ಹಾಗೆ ತುಂಬಾ ಚೆನ್ನಾಗಿ ಕೋಆರ್ಡಿನೇಷನ್ ಇತ್ತು sir. We felt so good. ಯಾಕೆ ಗೊತ್ತಾ, ನಮ್ಗೆ ಇದು ಶೂಟಿಂಗ್ ತರಾನೇ ಇರ್ಲಿಲ್ಲ. ಹೋಗಿ ಅಲ್ಲೊಂದು ಆಕ್ಚುಲಿ ನದಿ ತರ ಇತ್ತು, ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಳ್ಳೋದು, ಬಟ್ಟೆ ಒಗೆಯೋದು ಎಲ್ಲ ಮಾಡ್ಕೊಂಡು, ಆಮೇಲೆ ನೆಕ್ಸ್ಟ್ ಡೇ ಎಲ್ಲಿ ಬಿರಿಯಾನಿ ಚೆನ್ನಾಗಿರುತ್ತೆ ಅಂತ ಹುಡ್ಕೊಂಡು ಯಾವಾಗಾದ್ರೂ ಬ್ರೇಕ್ ಸಿಕ್ದಾಗೆಲ್ಲ ಆ ರೀತಿ ನಮ್ಗೆ ತುಂಬಾ ಚೆನ್ನಾಗಿತ್ತು sir experience. Sir, when you talk about ಈ ಸಾಂಗ್, ಆಕ್ಚುಲಿ ಸಾಂಗ್ ಕಂಪೋಸಿಂಗ್ ಎಲ್ಲ you don't believe sir, ರಾತ್ರಿ ಕೂತ್ಕೊಂಡು ಬರೆದು ನೆಕ್ಸ್ಟ್ ಡೇ ನಮ್ ಮ್ಯೂಸಿಕ್ ಡೈರೆಕ್ಟರ್ ಎಷ್ಟು ಟ್ಯಾಲೆಂಟೆಡ್ ಅಂದ್ರೆ ನಮ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಸಾಂಗ್ಸ್ ಕೇಳಿಸ್ಬಿಡೋರು. I used to get shock, ಏನಿದು ಸರ್ ಇಷ್ಟೊಂದು talented. And he is a very down to earth person. ಇದು ಹೊಗಳಿಕೆ ಅಲ್ಲ, he deserve it because he's a very calm person. ನಾನು I have I have worked for a many films in Kannada industry. ನಾನು ತುಂಬಾ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಿದ್ದೀನಿ. ಓಕೆ, ಪೇಷನ್ಸ್ ಇಷ್ಟು ಇರಲ್ಲ, ಎಲ್ಲರೂ ಹರಿ ಬರಿ ಮಾಡ್ತಾ ಇರ್ತಾರೆ, ಬಟ್ ಇವ್ರು ಹಾಗಲ್ಲ. ಇವ್ರಿಗೆ ಏನ್ ಬೇಕು ಅನ್ನೋದು ಗೊತ್ತಿರುತ್ತೆ, what he want ಅನ್ನೋದು ಗೊತ್ತಿರುತ್ತೆ ಫಸ್ಟ್. ಓಕೆ, ಇವತ್ತು ಈ ಸೀನ್ ಮುಗಿಬೇಕು ಅನ್ನೋದನ್ನ ಪ್ಲಾನ್ ಮಾಡ್ಕೊಂಡು ಆ ಪ್ಲಾನ್ ತಕ್ಕ ಹಾಗೆ ಎಕ್ಸಿಕ್ಯೂಟ್ ಮಾಡ್ತಾರೆ. ಅವ್ರು ಯಾವ ಬೇರೆಯವ್ರ ಬಗ್ಗೆ ತಪ್ಪಾಗಿ ಮಾತಾಡೋದು, ಹಿಂದೆ ಒಂದ್ ಮುಂದೆ ಒಂದ್ ಸಹ, ಓಕೆ, ಅವ್ರಿಗೆ ಹೆಂಗ್ ಅದನ್ನ ಮಾಡಿಸ್ಕೊಬೇಕು ಅನ್ನೋದು ಸಹ ತಿಳ್ಕೊಂಡಿರುವಂತದ್ದು sir. Hats off to you sir, because ಅವ್ರ ತಾಯಿ ತೀರ್ಕೊಂಡು ಇನ್ನೂ ಟೆನ್ ಡೇಸು ಆಗ್ಲಿಲ್ಲ, ಆದ್ರೆ ಅವ್ರ ಸಿನ್ಸಿಯಾರಿಟಿ, ಓಕೆ ನಾನು ಇದನ್ನ ರಿಲೀಸ್ ಮಾಡ್ಲೇಬೇಕು ಅನ್ನೋದೊಂದು ಟೈಮ್ ಟೈಮ್ ಪೀರಿಯಡ್ ಇಟ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಖಂಡಿತವಾಗ್ಲೂ ನಾವೆಲ್ಲ ಸಪೋರ್ಟ್ ಮಾಡ್ಬೇಕು. ಮೀಡಿಯಾದವರು ದಯವಿಟ್ಟು ಸಪೋರ್ಟ್ ಮಾಡಿ ಅವ್ರಿಗೆ. ಅವರ ಇದು ಕನ್ನಡದ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೂ ಇಲ್ಲಿ ಡಿ ಒ ಪಿ ಸರ್ ಹೇಳಿದೆ ನಾನು, he's very calm person, ಆಮೇಲೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. Thanks to Ayyappa sir, Malinga sir, ಅವರೆಲ್ಲ ನನ್ನ ಜೊತೆ ಆಕ್ಚುಲಿ ಆಕ್ಟ್ ಮಾಡಿದ್ದಾರೆ ಈ ಸಿನಿಮಾನಲ್ಲಿ. ಹಾಗೆ ಎಲ್ಲರೂ ಕಾಮಾಗಿ ಎಲ್ಲ ಚೆನ್ನಾಗಿ ನಮಗ್ ಸಪೋರ್ಟ್ ಮಾಡ್ಕೊಂಡು, ನಮ್ಗೆ ಅಷ್ಟೊಂದು ತಮಿಳ್ ಬರ್ತಿರ್ಲಿಲ್ಲ, ಆದ್ರೆ ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಹೇಳ್ಕೊಟ್ಟು ತಮಿಳಲ್ಲಿ ಮಾಡ್ಸಿದ್ದಾರೆ. ಹಾಗೆ ಕನ್ನಡದಲ್ಲಿ ನಾವು ಅವ್ರಿಗೆ ಹೇಳ್ಕೊಟ್ಟಿದೀವಿ, ಹಾಗೆ ಆಕ್ಟ್ ಮಾಡ್ಕೊಂಡು ಬಂದಿದೀವಿ ಜೊತೆಯಲ್ಲಿ. ಬಟ್ ಖಂಡಿತವಾಗ್ಲೂ ಇದು ಒಂದು ಸಿನಿಮಾ ಶೂಟ್ ತರ ನಮ್ಗೆ ಯಾವತ್ತೂ ಅನ್ಸ್ಲಿಲ್ಲ, ಹಾಗೆ ಇತ್ತು. ಹಾಗೆ ಫಿನಿಶ್ ಮಾಡಿದ್ರು ಶೂಟಿಂಗ್ ನ. Audio release last fourteenth, actually February fourteenth ಅಲ್ಲಿ mixing ಕಾದಲ್ ಅನ್ನ ರಿಲೀಸ್ ಮಾಡಿದ್ರು ತಮಿಳಲ್ಲಿ. ಈಗ mixing ಪ್ರೀತಿನ ರಿಲೀಸ್ ಮಾಡಿದ್ದಾರೆ. ತುಂಬಾ thanks. Okay, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. And all thanks to our artist also, ಯಾರು ನಮ್ಮ ಜೊತೆ ಕೋಆರ್ಟ್ ಮಾಡಿದ್ರು, samhita vinya, ಸಿಂಟೋ ಜೋಕರ್, ಪ್ರಿಯಾಂಕಾ, ದಿವ್ಯಾ, ಇವರೆಲ್ರಿಗೂ ನಾನು ಸ್ಪೆಷಲ್ thanks ಹೇಳೋಕೆ ಇಷ್ಟಪಡ್ತೀನಿ. Thank you so much.
Guest, ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ.
ನಮ್ಮ ಸಿನಿಮಾ mixing ಪ್ರೀತಿ ಕನ್ನಡದಲ್ಲೂ ರಿಲೀಸ್ ಆಗ್ತಿರೋದು ಆ, ನಮ್ಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ಆ, ನಮ್ ಡೈರೆಕ್ಟರ್ ಸರ್ ಬಗ್ಗೆ ಹೇಳಲೇಬೇಕು. ಎಲ್ರಿಗೂ ಎಲ್ರು ಹೇಳಿದ್ದಾರೆ, ಲೈಕ್ ಹೌದು ಸರ್ ಮುಂಚೆನೆ ಹೇಳಿದ್ರು, ನೀವು ನೋಡಿ ನೀವು ಬರ್ಬೇಕಾದ್ರೆ ಇದೇ ರೀತಿ ಇದೆ, ಆ, ಈ ಕ್ಯಾರೆಕ್ಟರ್ನ ಇಟ್ಕೊಂಡ್ ಬರ್ಬೇಡಿ. ದಿವ್ಯಾ, you are coming, ನಿಮ್ಮ ಅಮ್ಮನೂ ಕರ್ಕೊಬಾ, ಚಿಲ್ ಮಾಡ. ಅದೇ ಸರ್ ಹೇಳ್ತೀನಿ, ಅವರು ಎಲ್ಲ ಹೇಳಿದ್ರಲ್ವಾ ಸರ್, ಸೊ ಹಂಗಾಗಿ ಆ, ಪಾತ್ರದ ಬಗ್ಗೆ ನೀವೇ ನೋಡಿದ್ರಿ ಎಲ್ಲ. ಲೈಕ್ ಇದೊಂದು ಫನ್ ಚಿಲ್ಲಿಂಗ್, ಒಂದು ನಾಲ್ಕು ಜನ ಹುಡುಗಿರು ರೆಸಾರ್ಟಿಗೆ ಬರ್ತಾರೆ, ಅಲ್ಲಿ ಅಲ್ಲಿ ಏನೇನಾಗುತ್ತೆ ಅದೇ ಇದೆ ಈ ಸಿನಿಮಾದಲ್ಲಿ. ನನ್ ಸ್ವಲ್ಪ ಸ್ಟೇಜ್ ಫೋಬಿಯಾ ಇದೆ, ಸೊ ಹಾಗಾಗಿ ಎಲ್ಲರೂ ಫಂಬಲ್ ಆದ್ರೆ <laughs> ಸಾರಿ. ಹಾ, ನಾನ್ ಡೈರೆಕ್ಟರ್ ಬಗ್ಗೆ ಡೈರೆಕ್ಟರ್ ಸರ್ ಬಗ್ಗೆ ಹೇಳ್ತಿದ್ದೆ. ಸೊ ಹಂಗೆ ಹೇಳಿದ್ರು, ನೀವು ಚಿಲ್ಲಾಗಿ ಬನ್ನಿ, ಆರಾಮಾಗಿ ಬನ್ನಿ ಅಂತ. ಆಕ್ಚುಲಿ ಹಂಗೆ ಇತ್ತು. He's very calm and composed person. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ ಅವ್ರ ಜೊತೆ ವರ್ಕ್ ಮಾಡಿದ್ದು. Thank you sir ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಹಾಗೆ ನಮ್ಮ ಫ್ರೆಂಡ್ಸ್ ಪಿಕ್ಚರ್ಸ್ ಪ್ರೊಡ್ಯೂಸರ್ಸ್ ಎಲ್ರಿಗೂ thank you. Please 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 ನಮ್ಮ ಸಿನಿಮಾನ ಪ್ರಮೋಟ್ ಮಾಡಿ. ನಾನು ಮೀಡಿಯಾದವ್ರಿಗೆ ಇದನ್ನೇ ಕೇಳ್ಕೊತೀನಿ, ಲೈಕ್ ಆದಷ್ಟು ನಮ್ಮ ಸಿನಿಮಾನ ರೀಚ್ ಮಾಡ್ಸಕ್ ಟ್ರೈ ಮಾಡಿ. Thank you so much. Thank you sir, thank you.
ಹೇಳಿದ್ರು ಅವ್ರವ್ರ ಏನೋ ಅನಿಸಿಕೆಗಳನ್ನ. ಸೊ ನಾನ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನು ಒಂದ್ ಫ್ಯಾಮಿಲಿ ಟ್ರಿಪ್ ಹೋಗಿದ್ದೆ. ಸೊ ನಮ್ಮ ತಂದೆ ಸರ್, ಡೈರೆಕ್ಟರ್ ಸರ್ ಅನ್ನೋ ಫೀಲ್ ಅಲ್ಲಿ ಇದ್ದೆ ನಾನು. ಆಕ್ಚುಲಿ ನಾನು ಬೇರೆ ಶೂಟ್ ಅಲ್ಲಿ ಇದ್ದೆ ಅವ್ರು ಕರಿಬೇಕಾದ್ರೆ. ನಾನ್ ತಮಿಳ್ ತುಂಬಾ ಆಡಿಷನ್ಸ್ ಅಟೆಂಡ್ ಮಾಡಿದೀನಿ. ಅದಾದ್ಮೇಲೆ ನಮ್ಮ ಅಕ್ಕ ಹೇಳಿದ್ರು, ಆಕ್ಚುಲಿ ಶ್ರೇಯಾ ಪಾವನ ನನ್ ಓನ್ ಸಿಸ್ಟರ್. ಸೊ ಅವ್ರು ಹೇಳಿದ್ರು ನನ್ಗೆ ಆಡಿಷನ್ ಇದೆ ಬಾ ಅಟೆಂಡ್ ಮಾಡು ಅಂತ. ನಾನು ಅಯ್ಯೋ ನಾನ್ ಸಾಕಾಗಿದೆ, ನಾನ್ ಮಾಡಲ್ಲ ತಾಯಿ ಅಂತ. ಆಮೇಲೆ ಸರ್ ಕಾಲ್ ಮಾಡ್ಬಿಟ್ಟು ಅಡ್ವಾನ್ಸ್ ಹಾಕಿದ್ರು. ಅಡ್ವಾನ್ಸ್ ಬಂತ ಅಮ್ಮ? ಹಾ ಸರ್ ಬಂತು, ಟಿಕೆಟ್ ಬುಕ್ ಆಗಿದೆ, ಬಂದ್ಬಿಡು ಅಂತ. ನಾನು ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಹೋಗಿ ಟೆನ್ಷನ್ ಅಲ್ಲಿ ಇದೆ. ನೋಡಿದ್ರೆ ಫಸ್ಟ್ ಟೈಮ್ ಹೋಗ್ಬಿಟ್ಟು ಮಾತಾಡಕ್ ಆಗ್ತಿಲ್ಲ, ಭಯ ಆಗ್ತಿದೆ ತುಂಬಾ, ಏನ್ ಹೇಳೋದು ಅಂತ ಡೈಲಾಗ್ ಕೊಟ್ರು. ಆಮೇಲೆ ಕಾಮಾಗಿ ಎಲ್ರು ಫ್ರೆಂಡ್ ಆದ್ರು, ತುಂಬಾ ಚಿಲ್ಲಾಗಿತ್ತು, ಸಖತ್ತಾಗಿ ಎಂಜಾಯ್ ಮಾಡಿದೀವಿ. ಸೊ ಎಲ್ರು ಸಪೋರ್ಟ್ ಮಾಡಿ, ಬ್ಲೆಸ್ಸಿಂಗ್ಸ್ ಯಾವಾಗ್ಲೂ ನಮ್ಮ ಮೇಲೆ ಇದೇ ರೀತಿ ಇರ್ಬೇಕು. Thank you ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much. ನನ್ ಡೈರೆಕ್ಟರ್ ಬಗ್ಗೆ ಹೇಳಕ್ ಅದನ್ನೇ ಹೇಳಿದ್ನಲ್ಲ, ತಂದೆ ಅಂತ. ಕ್ಯಾರೆಕ್ಟರ್ ನೀವೇ ಎಲ್ಲಾರು ನೋಡಿದ್ರಿ, ಏನು ಹೇಳಕ್ಕಿಲ್ಲ ಅಲ್ಲಿ. ಯಾಕಂತಂದ್ರೆ ನಾನ್ ಯಾವಾಗ್ಲೂ ಹೇಗೆ ನನ್ ಲೈಫ್ ಅಲ್ಲಿ ಇರ್ತೀನೋ ಅದೇ ರೀತಿ ಅಲ್ಲೂ ಕೂಡ ಇರ್ತೀನಿ. ನಾನ್ ಜಾಲಿ ಗರ್ಲ್, ಯಾವಾಗ್ಲೂ ಜಾಲಿಯಾಗಿ ಇರ್ತೀನಿ, ನಗ್ನಗ್ತಾ ಇರ್ತೀನಿ. ಎಲ್ರು ಹಾಗೇನೆ ನಗ್ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ನಮ್ಗೆ ಹಾಗೆ ಸಪೋರ್ಟ್ ಮಾಡಿ. Thank you so much. ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ. Thank you.
Mixing ಪ್ರೀತಿ ಇದರಲ್ಲಿ ನನ್ನ ಪಾತ್ರ ಬಂದು ಹೀರೋ ಲವರ್ ಆಗಿರ್ತೀನಿ. ಇದರಲ್ಲಿ ಹಾರರ್, ಥ್ರಿಲ್ಲರ್, ಕಾಮಿಡಿ ಎಲ್ಲ ಕೂಡ mixing ಇದೆ. ತುಂಬಾ ಅದ್ಭುತವಾಗಿ ಬಂದಿದೆ ಮೂವಿ. ದಯವಿಟ್ಟು ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಇದರಲ್ಲಿ ಟೆಕ್ನಿಷಿಯನ್ಸ್ ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನಮ್ಮ ಡಿ ಒ ಪಿ ಸರ್ ಅಂತೂ super and music director sir ಅಂತೂ ಒಂದು ದಿನದಲ್ಲೇ ಅವ್ರು ರೆಡಿ ಮಾಡ್ಬಿಡ್ತಾರೆ. ಸೊ ಜಾಕ್ ಅವ್ರು ಕನ್ನಡ ಕಲ್ತು ಮಾಡಿರೋದೇ ಒಂದು ನಮಗೆ ನಿಜವಾಗ್ಲೂ ಹೆಮ್ಮೆ. ಕನ್ನಡ ಬಗ್ಗೆ ಎಷ್ಟು ಅಭಿಮಾನ ಇದೆ, ಅದು ಒಂದು ನಿಜವಾಗ್ಲೂ ಖುಷಿ. ಅಂಡ್ ಡೈರೆಕ್ಟರ್ ಸರ್ ಕೂಡ ಇನ್ನು ಕನ್ನಡದಲ್ಲಿ ಹೆಚ್ಚು ಮೂವಿ ಮಾಡ್ಬೇಕು ಅಂತ ಇದ್ದಾರೆ.
ಅಂಡ್ ಪ್ರತಿಯೊಬ್ರು ಈ ಮೂವಿನಲ್ಲಿ ವರ್ಕ್ ಮಾಡಿರುವಂತ ಎಲ್ರಿಗೂ ಕೂಡ, ಹಾಗೆ ನನ್ನ personal designer for ever Naveen Kumar, ಹಾಗೆ ವಿಷ್ಣು, ಆರುಮುಗ ಸರ್, ಎಲ್ರಿಗೂ ಕೂಡ ಒಬ್ಬೊಬ್ರು ಹೆಸರು ಬಿಟ್ಟಿರ್ತೀನಿ, ಸಾರಿ. ಅಂಡ್ ಎಲ್ರಿಗೂ ಪ್ರತಿಯೊಬ್ಬರಿಗೂ ಟೆಕ್ನಿಷಿಯನ್ಸ್ ಇಂದ ಹಿಡಿದು ಈ ಮೂವಿ ಟೀಮ್ ಅವ್ರಿಗೆಲ್ಲರಿಗೂ ಕೂಡ thank you so much.
Sorry, ನನ್ನ ಪಾತ್ರದ ಬಗ್ಗೆ ಫಸ್ಟ್ ಹೇಳ್ಬೇಕಿತ್ತು. ಮೋಕ್ಷೇಂದ್ರ ಸರ್ ಹೊಡೆಯಕ್ ಮುಂಚೆ ಹೇಳ್ಬಿಡ್ತೀನಿ ಸರ್, ಬೇಜಾರ್ ಮಾಡ್ಕೋಬೇಡಿ. ಓಕೆ, ಎಲ್ರು ಹೇಳಿದ ಡೈಲಾಗೆ ಕಂಟಿನ್ಯೂಟಿ ಡೈಲಾಗ್ ಹೊಡಿತಾ ಇದ್ದಾರೆ ಅಂತ ಬೇಜಾರ್ ಮಾಡ್ಕೊಳ್ತಾರೆ ಮೋಕ್ಷೇಂದ್ರ ಸರ್, ಬೇಜಾರಾಗ್ಬೇಡಿ. ಈ ಸಿನಿಮಾದಲ್ಲಿ ನನ್ನ ಪಾತ್ರದ ಬಗ್ಗೆ ಹೇಳೋದಾದ್ರೆ ನನ್ನ ಪಾತ್ರದ ಹೆಸರು ಮೀರಾ ಅಂತ. ಓಕೆ, ಹಾಗೆ ನನ್ನ ಕ್ಯಾರೆಕ್ಟರ್ ಸಹ ಇರುತ್ತೆ. ಆದ್ರೆ ಇದ್ರಲ್ಲಿ ಒಂದು ರಿವೀಲ್ ಮಾಡ್ತೀನಿ, ನನ್ನ ಡೈರೆಕ್ಟರ್ ಗುರಾಯಿಸ್ತಾರೆ. ನಾನು ನನ್ನ ಪ್ರೀತಿ ಫೇಲ್ಯೂರ್ ಪ್ರೀತಿಯಾಗಿರುತ್ತೆ. ಓಕೆ, ಇದ್ರಲ್ಲಿ ಅದ್ ಹೇಗ್ ಫೇಲ್ಯೂರ್ ಆಗುತ್ತೆ ಅನ್ನೋದೇ ಟ್ವಿಸ್ಟ್. ಓಕೆ, mixing ಪ್ರೀತಿ ಯಾವ ತರ ಮಿಕ್ಸ್ ಆಗಿ ಯಾರ್ಗ ಆ ಪ್ರೀತಿ ಸಿಗುತ್ತೆ ಅನ್ನೋದು ಕೂಡ ಟ್ವಿಸ್ಟ್. ಅದನ್ನ ನೀವೆಲ್ಲ ನೋಡಿ, ಓಕೆನಾ? Thank you Mokshendra sir, ಖುಷಿ ಸಿಗ್ತಾ? Thank you.
ಮಾಧ್ಯಮದವ್ರಿಗೂ ನಮಸ್ಕಾರ. ಈ ಸಿನಿಮಾ ಭಾಳ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟರ್ ಇಸ್ಮಾಯಿಲ್ ಅವರು. ನೆಕ್ಸ್ಟ್ ಮಂತು ಎರಡನೇ ತಾರೀಕು ರಿಲೀಸ್ ಮಾಡ್ತಾ ಇದ್ವಿ. ನಿಮ್ಮ ಪೇಪರ್ನವ್ರ ಸಹಕಾರ ಸದಾ ನಮ್ಗೆ ಇರಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.
ಒಂದು ಸಿಡಿ ಲಾಂಚ್ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿರಿ ಮ್ಯೂಸಿಕ್ ಆಡಿಯೋ ಕಂಪನಿಯಲ್ಲಿ ಮೂಡಿ ಬಂದಿದೆ mixing ಪ್ರೀತಿ ಹಂಡ್ರೆಡ್ ಪರ್ಸೆಂಟ್ ಲವ್ ಸಿನಿಮಾದ ಆಡಿಯೋ ಹಾಡುಗಳು ಅದ್ಭುತವಾಗಿ ಮೂಡಿ ಬಂದಿದೆ. mixing ಪ್ರೀತಿ ಸಿನಿಮಾ ಟೀಮು ದಯವಿಟ್ಟು ವೇದಿಕೆಗೆ ಬನ್ನಿ. mixing ಪ್ರೀತಿ ಸಿನಿಮಾ ಟೀಮು ಪ್ಲೀಸ್ ವೇದಿಕೆ ಆದ್ಮೇಲೆ ಸುರೇಶ್ ಚಿಕ್ಕಣ್ಣ ಸರ್ನ ನಾವು ಇನ್ನೂ ಮಾತಾಡ್ಸಿಲ್ಲ.
ನಾನೇನು ಮಾತಾಡಲ್ಲ ಮೇಡಮ್, ಅಷ್ಟೇ.
ಗ್ರೂಪ್.